ಗೆಳೆಯರೆ, ಇವತ್ತು ನಾವು ಯೋನೋ ಎಸ್ ಬಿ ಐನ ಒಂದು ಕಸ್ಟಮರ್ ಕೇರ್ಗೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡೋದು ಅಂತ ಚರ್ಚೆ ಮಾಡೋಣ. yono S B I ಆ್ಯಪ್ನಲ್ಲಿ ನಿಮ್ಗೆ ಏನಾದರೂ ಸಮಸ್ಯೆ ಆಗಿದ್ದರೆ ಅದರ ಅದರ ಬಗ್ಗೆ ನೀವು ಆ, ಅಲ್ಲಿಂದನೇ ಆ ಆ್ಯಪ್ನಿಂದನೇ ನೇರವಾಗಿ ಕಾಲ್ ಮಾಡಿ ನಿಮ್ಮ ಒಂದು ಸಮಸ್ಯೆನ ಬಗೆಹರಿಸ್ಕೋಬೋದು. ಆ ಆ್ಯಪ್ನಲ್ಲಿ ಯಾವ ರೀತಿ ಕಾಲ್ ಮಾಡೋದು ಅನ್ನೋದನ್ನು ನಾನು ಇವತ್ತು ಸಂಪೂರ್ಣವಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ, ಅದಕ್ಕಾಗಿ ಮೊದಲು ಯೋನೋ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಆ ಆಪ್ಷನ್ ಎಲ್ಲಿರುತ್ತೆ, ಯಾವ ರೀತಿ ನಾವು ಕರೆ ಮಾಡಬೇಕು ಅಂತ, ಆ, ಅದು ಕೂಡ ನೇರವಾಗಿ ಕನ್ನಡದಲ್ಲಿ ಸ- ಸಂಪರ್ಕ ಯಾವ ರೀತಿ ಮಾಡೋದು ಅಂತ ಲೈವ್ ಆಗಿ ತೋರಿಸ್ತೀನಿ. ಇಲ್ಲಿ ನೋಡಿ, ಆ್ಯಪ್ನ ಮೊದಲು ಪಿನ್ನನ್ನು ಹಾಕಿ ನಾನು ಲಾಗಿನ್ ಮಾಡ್ತೀನಿ. ಲಾಗಿನ್ ಮಾಡಿದ ನಂತರದಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ ನೋಡಿ, ಆ, ನಮ್ಮ ಒಂದು ಅಕೌಂಟ್ನ ಓಪನ್ ಮಾಡ್ಕೋಬೇಕು. ಇಲ್ಲಿ ಟ್ರಾನ್ಸಾಕ್ಷನ್ಸ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಟ್ರಾನ್ಸಾಕ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಆ, ಇಲ್ಲಿ ಮೇಲ್ಗಡೆ ಆ, ಮೇಲ್ಗಡೆ ಒಂದು ಸಿಂಬಾಲ್ ಇರುತ್ತೆ. ಇಲ್ಲಿ ಟ್ರಾನ್ಸಾಕ್ಷನ್ಸ್ಗಳು ಓಪನ್ ಆಗಿದೆ. ಇದ್ರ ಮೇಲ್ಗಡೆ ಒಂದು ಕಸ್ಟಮರ್ ಕೇರ್ನ ಒಂದು ಸಿಂಬಾಲ್ ಇರುತ್ತೆ. ಇಲ್ಲಿ ಕೊನೆಗೆ ಇದೆ ನೋಡಿ ಕಾರ್ನರ್ನಲ್ಲಿ. ಆ ಒಂದು ಕಸ್ಟಮರ್ ಕೇರ್ ಸಿಂಬಾಲ್ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಎಲ್ಲ ರೀತಿ ನಂಬರ್ಸ್ಗಳು ಬರುತ್ತೆ. ನಮಗೆ ಯಾವ ರೀತಿ ಸಮಸ್ಯೆ ಬೇಕು ಸಮಸ್ಯೆ ಇದೆ ಆ ಎಲ್ಲ ನಂಬರ್ ಬೇರೆ ಬೇರೆ ಇರುತ್ತೆ. ಫ್ರಾಡ್ಗೆ ಸಂಬಂಧಪಟ್ಟಂತೆ ಒಂದು ಮೇಲ್ಗಡೆ ನಂಬರ್ ತೋರಿಸ್ತಾ ಇದೆ. ಇಲ್ಲಾಂದ್ರೆ ಬೇರೆ ಸಮಸ್ಯೆ ಆಗಿದೆ ಅಂದರೆ ಕೆಳಗಡೆ ಒಂದು one eight double zero double one double one zero one ಅಂತ ಇಲ್ಲಿ ಮೇಲ್ಗಡೆ ತೋರಿಸ್ತಾ ಇದೆ ನೋಡಿ. ಆ, ಈ ಮೂರು ನಂಬರಲ್ಲಿ ಮೇಲ್ಗಡೆ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಕ್ಲಿಕ್ ಮಾಡಿಬಿಟ್ಟು ನೀವು ಕಾಲ್ ಮಾಡಬೇಕು. ಮಾಡಿದ ತಕ್ಷಣದಲ್ಲಿ ನಿಮಗೆ ಆ ಭಾಷೆನ ಸೆಲೆಕ್ಟ್ ಮಾಡೋದಕ್ಕೆ ಹೇಳುತ್ತೆ. ನಂತರದಲ್ಲಿ ನಿಮ್ಮ ಕರೆ ಅನ್ನೋದು ಸ್ವಲ್ಪ ವೇಟ್ ಮಾಡಿದ ನಂತರದಲ್ಲಿ ಕನೆಕ್ಟ್ ಆಗುತ್ತೆ. ಇಲ್ಲಿ ಈ ವಿಡಿಯೋನ ನೀವು ಲೈವ್ ಆಗಿ ನೋಡಬಹುದು.
में आपका स्वागत है। Welcome to YONO helpline. ಕನ್ನಡದಲ್ಲಿ ಮುಂದುವರಿಯಲು ಒಂದನ್ನು ಒತ್ತಿ. ನಿಮ್ಮ ಭಾಷೆಯನ್ನು ಬದಲಾಯಿಸಲು ಸೊನ್ನೆ ಒತ್ತಿ. ದಯವಿಟ್ಟು ಹೋಲ್ಡ್ ಮಾಡಿರಿ. ನಿಮ್ಮ ಕರೆಯನ್ನು ಗ್ರಾಹಕ ಸೇವಾ ಪ್ರತಿನಿಧಿಗೆ ಕನೆಕ್ಟ್ ಮಾಡುತ್ತೇವೆ.
ಈ ಕರೆಯನ್ನು ಕ್ವಾಲಿಟಿ ಮತ್ತು ಟ್ರೈನಿಂಗ್ ಸಲುವಾಗಿ ರೆಕಾರ್ಡ್ ಮಾಡಬಹುದು. ದಯವಿಟ್ಟು ನಿಮ್ಮ ಗೌಪ್ಯ ಮಾಹಿತಿಗಳಾದ O T P, C V V, A T M PIN, T PIN, user name ಮತ್ತು ಪಾಸ್ವರ್ಡ್ ಅನ್ನು ಯಾವುದೇ ಕರೆ, ಇಮೇಲ್ ಅಥವಾ ಎಸ್ ಎಂ ಎಸ್ ಮುಖಾಂತರ ಯಾರೊಂದಿಗೂ ಹಾಗೂ ನಮ್ಮೊಂದಿಗೂ ಸಹ ಹಂಚಿಕೊಳ್ಳಬೇಡಿ.
Dear customer, stay alert and stay safe from scams such as.
S B ಐಗೆ ಸ್ವಾಗತ. ನಾನು ಕಲ್ಯಾಣಿ, ನಿಮಗೆ ಹೇಗೆ ಸಹಾಯ ಮಾಡಲಿ?
Hello madam.
Sir, ಹೇಳಿ.
ಈ ರೀತಿ ನಾವು ಆ ಒಂದು yono ಎಸ್ ಬಿ ಐನ ಒಂದು ಕಸ್ಟಮರ್ ಕೇರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು.